ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ರಾಹುಲ್ ದ್ರಾವಿಡ್ ಅವರೇ, ಕನ್ನಡಿಗರು ನಿಮಗೆ ಕಾಣಲಿಲ್ಲವೇ? The great wall of India ಖ್ಯಾತಿಯ ರಾಹುಲ್ ದ್ರಾವಿಡ್ ಕರ್ನಾಟಕದ ಹೆಮ್ಮೆ. ಕರ್ನಾಟಕದ ಕ್ರಿಕೆಟ್ ದಿಗ್ಗಜ ದ್ರಾವಿಡ್ ಅವರನ್ನ ಕನ್ನಡಿಗರು ಪ್ರೀತಿಸುತ್ತಾರೆ, ಪೂಜಿಸುತ್ತಾರೆ, ಆರಾಧಿಸುತ್ತಾರೆ. ಆದರೆ ರಾಹುಲ್ ದ್ರಾವಿಡ್ ಅವರು ಮಾಡಿದ ಅದೊಂದು ಕೆಲಸ ಕನ್ನಡಿಗರ ಬೇಸರಕ್ಕೆ ಕಾರಣವಾಗಿದೆ. ಐಪಿಎಲ್ ಆಕ್ಷನ್ ನವೆಂಬರ್ 24 ಮತ್ತು 25ರಂದು 2 ದಿನಗಳ ಕಾಲ ದುಬೈನಲ್ಲಿ ನಡೆದಿತ್ತು. ಹರಾಜಿನಲ್ಲಿ 10 ಫ್ರಾಂಚೈಸಿಗಳು ಒಟ್ಟು 639.15 ಕೋಟಿ ರೂಪಾಯಿ ವೆಚ್ಚದಲ್ಲಿ 182 ಆಟಗಾರರನ್ನ ಖರೀದಿಸಿದ್ದವು. ಹರಾಜು ಪಟ್ಟಿಯಲ್ಲಿದ್ದ ಕರ್ನಾಟಕದ 25 ಆಟಗಾರರ ಪೈಕಿ 13 ಆಟಗಾರರು ಒಟ್ಟು 8 ತಂಡಗಳಿಗೆ ಮಾರಾಟವಾಗಿದ್ದಾರೆ. ಐಪಿಎಲ್ ಹರಾಜಿನಲ್ಲಿ ಮಾರಾಟವಾದ ಕರ್ನಾಟಕದ ಆಟಗಾರರ ಪಟ್ಟಿ: ಡೆಲ್ಲಿ ಕ್ಯಾಪಿಟಲ್ಸ್ ಕೆಎಲ್ ರಾಹುಲ್ 14 ಕೋಟಿ, ಕರಣ್ ನಾಯರ್ 50 ಲಕ್ಷ, ಮನ್ವಂತ್ ಕುಮಾರ್ 30 ಲಕ್ಷ, ಕೋಲ್ಕತಾ ನೈಟ್ ರೈಡರ್ಸ್ ಮನೀಶ್ ಪಾಂಡೆ 75 ಲಕ್ಷ, ಲವನೀಶ್ ಸಿಸೋಡಿಯಾ 30 ಲಕ್ಷ, ಪಂಜಾಬ್ ಕಿಂಗ್ಸ್ ವೈಶಾಖ್ ವಿಜಯ್ ಕುಮಾರ್ 1.80 ಕೋಟಿ, ಪ್ರವೀಣ್ ದುಬೆ 30 ಲಕ್ಷ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮನೋಜ್ ಭಾಂಡಗೆ 30 ಲಕ್ಷ, ದೇವದತ್ ಪಡಿಕ್ಕಲ್ 2 ಕೋಟಿ, ಸನ್ ರೈಸರ್ಸ್ ಹೈದರಾಬಾದ್ ಅಭಿನವ್ ಮನೋಹರ್ 3.20 ಕೋಟಿ, ಗುಜರಾತ್ ಟೈಟನ್ಸ್ ಪ್ರಸಿದ್ಧ ಕೃಷ್ಣ 9.50 ಕೋಟಿ, ಚೆನ್ನೈ ಸೂಪರ್ ಕಿಂಗ್ಸ್ ಶ್ರೇಯಸ್ ಗೋಪಾಲ್ 30 ಲಕ್ಷ, ಮುಂಬೈ ಇಂಡಿಯನ್ಸ್ ಕೃಷ್ಣನ್ ಶ್ರೀಜಿತ್ 30 ಲಕ್ಷ, ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿಗಳನ್ನ ಬಿಟ್ಟರೆ ಉಳಿದ 8 ತಂಡಗಳು ಕನ್ನಡಿಗರಿಗೆ ಅವಕಾಶ ಕೊಟ್ಟಿವೆ. ಅಚ್ಚರಿಯ ಸಂಗತಿ ಏನೆಂದರೆ, ಕನ್ನಡಿಗ ರಾಹುಲ್ ದ್ರಾವಿಡ್ ಅವರೇ ಹೆಡ್ ಕೋಚ್ ಆಗಿರುವ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಒಬ್ಬನೇ ಒಬ್ಬ ಕನ್ನಡಿಗನಿಲ್ಲ. ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ರಾಹುಲ್ ದ್ರಾವಿಡ್ ಅವರು ಪವರ್ಫುಲ್ ಹುದ್ದೆಯಲ್ಲಿದ್ದರೂ ಕರ್ನಾಟಕದ ಆಟಗಾರರನ್ನ ಹರಾಜಿನಲ್ಲಿ ಖರೀದಿಸುವ ಮನಸ್ಸು ಮಾಡಿಲ್ಲ. ನಮ್ಮ ಆಟಗಾರರನ್ನ ನಮ್ಮವರೇ ಆಗಿರುವ ರಾಹುಲ್ ದ್ರಾವಿಡ್ ಅವರು ನಿರ್ಲಕ್ಷಿಸಿರುವುದು ಕನ್ನಡಿಗರ ನಿರಾಸೆಗೆ ಕಾರಣವಾಗಿದೆ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.